ಬೆಂಕಿಯಲ್ಲಿ ಬೆಂದ ಚಿನ್ನದಂತೆ ಕಷ್ಟದ ಕುಲುಮೆಯಲ್ಲಿ ಬೆಂದು ಹದವಾಗಿರುವ ಮಕರ ರಾಶಿಯವರೇ, ನಿಮ್ಮ ಕಣ್ಣೀರು ಒರೆಸುವ ಕಾಲ ಬಂದೇ ಬಿಟ್ಟು. ಕಳೆದ ಏಳುವರೆ ವರ್ಷಗಳಿಂದ ಶನಿ ಮಹಾತ್ಮ ನಿಮ್ಮನ್ನು ಹಿಂಡಿ ಹಿಪ್ಪೆ ಮಾಡಿರಬಹುದು. ಮಾಡಿದ ಕೆಲಸಕ್ಕೆ ಬೆಲೆ ಇಲ್ಲದೆ, ನಂಬಿದವರು ಕೈಕೊಟ್ಟು ಅವಮಾನದ ಮೇಲೆ ಅವಮಾನ ಅನುಭವಿಸಿ ಸಾಕು ಈ ಜೀವನ ಎಂದು ನೀವು ಅಂದುಕೊಂಡಿರಬಹುದು. ಆದರೆ ಸ್ನೇಹಿತರೆ, ಎದೆ ತಟ್ಟಿ ಹೇಳಿ, ನಾನು ಇನ್ನೂ ಬದುಕಿದ್ದೀನಿ, ನಾನು ಗೆದ್ದೇ ಗೆಲ್ತೀನಿ. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಮಕರ ರಾಶಿಯವರ ಪಾಲಿಗೆ ವಿಮೋಚನೆಯ ವರ್ಷ. ನಿಮ್ಮ ಕಷ್ಟದ ದಿನಗಳಿಗೆ ಫುಲ್ ಸ್ಟಾಪ್ ಇಟ್ಟು ರಾಜಯೋಗದ ಬಾಗಿಲು ತೆರೆಯುವ ವರ್ಷವಿದು. ಶನಿ ಮಹಾತ್ಮನು ತಾನು ಕೊಟ್ಟ ಕಷ್ಟಕ್ಕೆ ಪ್ರತಿಯಾಗಿ ಈ ವರ್ಷ ನಿಮಗೆ ಬಡ್ಡಿ ಸಮೇತ ಅಧಿಕಾರ, ಅಂತಸ್ತು ಮತ್ತು ಹಣವನ್ನು ಹಿಂದಿರುಗಿಸಲಿದ್ದಾನೆ. ಆದರೆ ಒಂದು ಎಚ್ಚರಿಕೆ, ಯಶಸ್ಸಿನ ಅಮಲಿನಲ್ಲಿ ನೀವು ಮಾಡುವ ಆ ಒಂದು ಸಣ್ಣ ತಪ್ಪು ನಿಮ್ಮನ್ನು ಮತ್ತೆ ಶೂನ್ಯಕ್ಕೆ ತಳ್ಳಬಹುದು. ಅದು ಯಾವ ತಪ್ಪು? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಎದುರಾಗುವ ಸವಾಲು ಏನು? ಅದಕ್ಕೆ ಪರಿಹಾರವೇನು? ಎಲ್ಲವನ್ನೂ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ Rashi Master ಯೂಟ್ಯೂಬ್ ಚಾನೆಲ್ಗೆ. ಮಕರ ರಾಶಿಯ ಅಧಿಪತಿ ನ್ಯಾಯಾಧೀಶ ಶನಿ ದೇವರ ಕೃಪೆ ನಿಮ್ಮ ಮೇಲಿರಲಿ. ದಯವಿಟ್ಟು ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶನೈಶ್ಚರಾಯ ನಮಃ ಎಂದು ಬರೆಯಿರಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನೆಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ನಿಮ್ಮ ಹೋರಾಟದ ಬದುಕಿನ ಗೆಲುವಿನ ಅಧ್ಯಾಯವನ್ನು ನೋಡೋಣ. ಆತ್ಮೀಯ ಮಕರ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರ ಗ್ರಹಗತಿಗಳನ್ನು ನೋಡುವ ಮುನ್ನ ಮಕರ ರಾಶಿಯವರಾದ ನಿಮ್ಮ ಮೂಲಭೂತ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ನೀವು ಶನಿ ಮಹಾತ್ಮನ ಆಳ್ವಿಕೆಗೆ ಒಳಪಡುವವರು. ನಿಮ್ಮ ಸಹಜ ಗುಣವೆಂದರೆ ಅಚಲವಾದ ತಾಳ್ಮೆ ಮತ್ತು ಕಠಿಣ ಪರಿಶ್ರಮ. ಬೆಟ್ಟದ ತುದಿಯನ್ನು ಏರುವ ಛಲ ನಿಮ್ಮ ರಕ್ತದಲ್ಲೇ ಇದೆ. ನೀವು ಸುಲಭವಾಗಿ ಯಾರನ್ನೂ ನಂಬುವುದಿಲ್ಲ, ಆದರೆ ಒಮ್ಮೆ ನಂಬಿದರೆ ಪ್ರಾಣವನ್ನೇ ಕೊಡುವಷ್ಟು ಪ್ರೀತಿಸುತ್ತೀರಿ. ಎಂತಹ ಕಷ್ಟ ಬಂದರೂ ಹೊರಗಡೆ ನಗುನಗುತ್ತಾ ಒಳಗಡೆ ನೋವನ್ನು ನುಂಗಿಕೊಳ್ಳುವ ಶಕ್ತಿ ನಿಮಗಿದೆ. ಆದರೆ ಕೆಲವು ಅಸಹಜ ಗುಣಗಳು ನಿಮ್ಮ ಪ್ರಗತಿಗೆ ಅಡ್ಡಿಯಾಗಬಹುದು. ಕೆಲವೊಮ್ಮೆ ನೀವು ಅತಿಯಾಗಿ ಯೋಚಿಸುತ್ತೀರಿ, ಇಲ್ಲದ ಸಮಸ್ಯೆಯನ್ನು ಊಹಿಸಿಕೊಂಡು ಕೊರಗುತ್ತೀರಿ ಮತ್ತು ನಿಮ್ಮ ಹಠಮಾರಿತನ ಕೆಲವೊಮ್ಮೆ ಸಂಬಂಧಗಳಲ್ಲಿ ಬಿರುಕು ಮೂಡಿಸುತ್ತದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಅಸಹಜ ಗುಣಗಳನ್ನು ಬದಿಗಿಟ್ಟು ನಿಮ್ಮ ಸಹಜವಾದ ಪರಿಶ್ರಮದ ಗುಣವನ್ನು ನಂಬಿಕೊಂಡರೆ ಗೆಲುವು ನಿಮ್ಮದೇ ಆಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಗ್ರಹಗತಿಗಳನ್ನು ಗಮನಿಸುವುದಾದರೆ, ಈ ವರ್ಷ ಗ್ರಹಗಳ ರಾಜನಾದ ಗುರು ಮತ್ತು ನ್ಯಾಯಾಧೀಶನಾದ ಶನಿ ಇಬ್ಬರೂ ನಿಮಗೆ ವಿಶೇಷವಾದ ಫಲಗಳನ್ನು ನೀಡಲಿದ್ದಾರೆ. ಮುಖ್ಯವಾಗಿ ಗುರುವಿನ ಸಂಚಾರ ಮತ್ತು ಶನಿಯು ತನ್ನ ರಾಶಿಯನ್ನು ಬದಲಾಯಿಸುವ ಪ್ರಕ್ರಿಯೆಯು ಮಕರ ರಾಶಿಯವರ ಜೀವನದಲ್ಲಿ ಧರ್ಮ ಕರ್ಮಾಧಿಪತಿ ಯೋಗದಂತಹ ಫಲಿತಾಂಶವನ್ನು ನೀಡಲಿದೆ. ಅಂದರೆ ನೀವು ಮಾಡಿದ ಕೆಲಸಕ್ಕೆ ತಕ್ಕ ಪ್ರತಿಫಲ ಮತ್ತು ಅನಿರೀಕ್ಷಿತ ಅದೃಷ್ಟ ಎರಡೂ ಕೈಜೋಡಿಸಲಿವೆ. ಬನ್ನಿ, ನಿಮ್ಮ ಜೀವನದ ಪ್ರತಿಯೊಂದು ವಿಭಾಗದಲ್ಲಿ ಏನೇನು ಬದಲಾವಣೆಗಳಾಗಲಿವೆ ಎಂಬುದನ್ನು ವಿವರವಾಗಿ ನೋಡೋಣ. ಮೊದಲನೆಯದಾಗಿ ವೃತ್ತಿ ಜೀವನ. ಮಕರ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಕರ್ಮವೇ ಕೈಲಾಸ ಎಂಬ ಮಾತನ್ನು ಸಾಬೀತು ಮಾಡುವ ವರ್ಷ. ಯಾರು ಕಳೆದ ಎರಡು ವರ್ಷಗಳಿಂದ ಕೆಲಸದಲ್ಲಿ ಒತ್ತಡ, ಅವಮಾನ ಅಥವಾ ಪ್ರಮೋಷನ್ ಸಿಗದೆ ಒದ್ದಾಡುತ್ತಿದ್ದೀರೋ ಅವರಿಗೆ ಈ ವರ್ಷ ಒಂದು ದೊಡ್ಡ ಬ್ರೇಕ್ ಥ್ರೂ ಸಿಗಲಿದೆ. ನೀವು ಯಾವುದೇ ಕ್ಷೇತ್ರದಲ್ಲಿರಲಿ, ನಿಮ್ಮ ಅನುಭವಕ್ಕೆ ಈ ವರ್ಷ ಬೆಲೆ ಸಿಗುತ್ತದೆ. ಶನಿ ಮಹಾತ್ಮನು ಕೆಲಸದಲ್ಲಿ ಶ್ರದ್ಧೆ ಇರುವವರನ್ನು ಕೈಬಿಡುವುದಿಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಅಧಿಕಾರ ಪ್ರಾಪ್ತಿಯಾಗುವ ಯೋಗವಿದೆ.
ಅಂದರೆ ಟೀಮ್ ಲೀಡರ್, ಮ್ಯಾನೇಜರ್ ಅಥವಾ ಉನ್ನತ ಹುದ್ದೆಗೆ ಬಡ್ತಿ ಸಿಗಲಿದೆ. ರಾಜಕೀಯದಲ್ಲಿರುವವರಿಗೆ, ಸಮಾಜ ಸೇವಕರಿಗೆ ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಇದು ಅಧಿಕಾರ ಯೋಗ. ನಿಮ್ಮ ವಿರೋಧಿಗಳು ಎಷ್ಟೇ ಸಂಚು ಮಾಡಿದರೂ ನಿಮ್ಮ ಶಿಸ್ತು ಮತ್ತು ನ್ಯಾಯನಿಷ್ಠೆಯ ಮುಂದೆ ಅವರು ತಲೆಬಾಗುತ್ತಾರೆ. ಆದರೆ ಒಂದು ಎಚ್ಚರಿಕೆ, ಅಧಿಕಾರ ಸಿಕ್ಕ ತಕ್ಷಣ ನಿಮ್ಮ ಕೆಳಗಿನ ನೌಕರರ ಜೊತೆ ದರ್ಪದಿಂದ ವರ್ತಿಸಬೇಡಿ. ನಿಮ್ಮ ಅಸಹಜ ಗುಣವಾದ ಅಹಂಕಾರ ಬಂದರೆ ಶನಿ ದೇವರಿಗೆ ಇಷ್ಟವಾಗುವುದಿಲ್ಲ. ಸಹೋದ್ಯೋಗಿಗಳನ್ನು ಗೌರವಿಸಿ. ಶನಿಯು ದ್ವಿತೀಯ ಮತ್ತು ತೃತೀಯ ಭಾವದ ಕಡೆಗೆ ಗಮನ ಹರಿಸುವುದರಿಂದ ನಿಮ್ಮ ಮಾತಿನ ಚಾತುರ್ಯದಿಂದಲೇ ನೀವು ಕೆಲಸವನ್ನು ಗೆಲ್ಲುತ್ತೀರಿ. I T B T, mechanical ಅಥವಾ ಟೆಕ್ನಿಕಲ್ ಕ್ಷೇತ್ರದಲ್ಲಿ ಇರುವವರಿಗೆ ವರ್ಷದ ಮಧ್ಯಭಾಗದಲ್ಲಿ, ಅಂದರೆ ಮೇ ತಿಂಗಳ ನಂತರ ವಿದೇಶಕ್ಕೆ ಹೋಗುವ ಅವಕಾಶ ಅಥವಾ ಇರುವ ಕಂಪನಿಯಲ್ಲೇ ದೊಡ್ಡ ಹುದ್ದೆಗೆ ಏರುವ ಯೋಗವಿದೆ. ಇನ್ನು ನಿರುದ್ಯೋಗಿಗಳ ವಿಚಾರಕ್ಕೆ ಬರೋಣ. ಎಷ್ಟೋ ಇಂಟರ್ವ್ಯೂಗಳನ್ನು ಕೊಟ್ಟು ಸೋತು ಹೋಗಿದ್ದೀರಾ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ನಂತರ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ಅದರಲ್ಲೂ ಬ್ಯಾಂಕಿಂಗ್, ಆಡಳಿತ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಹುಡುಕುತ್ತಿರುವವರಿಗೆ ಸರಕಾರಿ ಅಥವಾ ಸರಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ಉದ್ಯೋಗ ಸಿಗುವ ಬಲವಾದ ಯೋಗವಿದೆ. ಆದರೆ ನೆನಪಿಡಿ, ನಿಮ್ಮ ಸೋಮಾರಿತನ ಎಂಬ ಅಸಹಜ ಗುಣವನ್ನು ನೀವು ಬಿಡಲೇಬೇಕು. ಶ್ರಮ ಹಾಕಿದರೆ ಮಾತ್ರ ಶನಿ ಫಲ ಕೊಡುತ್ತಾನೆ. ಕೆಲಸದ ವಿಚಾರದಲ್ಲಿ ಮಕರ ರಾಶಿಯವರಿಗೆ ವಿಶೇಷ ಸೂಚನೆ. ಎರಡು ಸಾವಿರದ ಇಪ್ಪತ್ತಾರರ ವೃತ್ತಿ ಬದುಕಿನ ದೊಡ್ಡ ಸವಾಲು ಎಂದರೆ ಕೆಲಸದ ವ್ಯಸನ. ಯಶಸ್ಸು ಸಿಗುತ್ತಿದೆ ಎಂದು ನೀವು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೆಲಸದಲ್ಲೇ ಮುಳುಗಿರುತ್ತೀರಿ. ಊಟ, ನಿದ್ದೆ ಬಿಟ್ಟು ದುಡಿಯುತ್ತೀರಿ. ಇದರಿಂದ ನಿಮ್ಮ ಆರೋಗ್ಯ ಕೆಡಬಹುದು ಮತ್ತು ಕುಟುಂಬದವರು ನಿಮ್ಮಿಂದ ದೂರವಾಗಬಹುದು. ಕೆಲಸ ಮತ್ತು ಜೀವನದ ಸಮತೋಲನ ಕಾಪಾಡಿಕೊಳ್ಳುವುದು ಈ ವರ್ಷದ ಅನಿವಾರ್ಯತೆ. ಹಣಕಾಸಿನ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮಕರ ರಾಶಿಯವರಿಗೆ ಗ್ರಹಗಳು ಮಿಶ್ರ ಫಲ ನೀಡಿದರೂ ಲಾಭದ ತಕ್ಕಡಿ ಹೆಚ್ಚಿರಲಿದೆ. ವರ್ಷದ ಆರಂಭದಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಇರಬಹುದು. ಆದರೆ ಏಪ್ರಿಲ್ ನಂತರ ಧನ ಲಾಭದ ಮಾರ್ಗಗಳು ಒಂದಕ್ಕಿಂತ ಹೆಚ್ಚು ಕಡೆಗಳಿಂದ ತೆರೆದುಕೊಳ್ಳುತ್ತವೆ. ನೀವು ಯಾರಿಗೋ ಕೊಟ್ಟು ಮರಳಿ ಬರುವುದಿಲ್ಲ ಎಂದು ಕೈಬಿಟ್ಟಿದ್ದ ಸಾಲದ ಹಣ ಅಥವಾ ಹಳೆಯ ಆಸ್ತಿಯ ವಿವಾದದಿಂದ ಬರಬೇಕಿದ್ದ ಹಣ ಈ ವರ್ಷ ನಿಮ್ಮ ಕೈ ಸೇರುವ ಸಾಧ್ಯತೆ ಇದೆ. ಇದು ನಿಮಗೆ ಆಶ್ಚರ್ಯ ತರಲಿದೆ. ಸಾಲಬಾಧೆ ಎಂಬ ಭೂತ ನಿಮ್ಮನ್ನು ಕಾಡುತ್ತಿದ್ದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದನ್ನು ತೀರಿಸಲು ದಾರಿಗಳು ಗೋಚರಿಸುತ್ತವೆ. ನಿಮ್ಮ ಜಾಣ್ಮೆಯಿಂದ ಸಾಲವನ್ನು ಮರು ಹೊಂದಾಣಿಕೆ ಮಾಡಿ ಅಥವಾ ಅನಿರೀಕ್ಷಿತ ಧನ ಲಾಭದಿಂದ ದೊಡ್ಡ ಮೊತ್ತದ ಸಾಲವನ್ನು ತೀರಿಸಿ ನಿಟ್ಟುಸಿರು ಬಿಡುತ್ತೀರಿ. ಹಣ ಸಂಪಾದಿಸುವ ಮಾರ್ಗಗಳಲ್ಲಿ ಷೇರು ಮಾರುಕಟ್ಟೆ ಅಥವಾ ಟ್ರೇಡಿಂಗ್ಗಿಂತ ಸ್ಥಿರ ಆಸ್ತಿಯ ಮೇಲೆ ಹೂಡಿಕೆ ಮಾಡುವುದು ಅಥವಾ ಕೃಷಿ ಸಂಬಂಧಿತ ಉತ್ಪನ್ನಗಳ ವ್ಯಾಪಾರ ಮಾಡುವುದು ಈ ವರ್ಷ ನಿಮಗೆ ಲಾಭದಾಯಕ. ಯಾರಾದರೂ ದುಡ್ಡು ಕೊಡು, ಡಬಲ್ ಮಾಡುತ್ತೇನೆ ಎಂದು ಬಂದರೆ ದಯವಿಟ್ಟು ನಂಬಬೇಡಿ, ಮೋಸ ಹೋಗುವ ಸಾಧ್ಯತೆ ಇದೆ. ಇದು ನಿಮ್ಮ ಎಚ್ಚರಿಕೆಯ ಗಂಟೆ. ವರ್ಷದ ಕೊನೆಯಲ್ಲಿ ಸ್ಥಿರ ಆಸ್ತಿಯಿಂದ ಆದಾಯ ಬರುವ ಯೋಗವಿದೆ. ಅಂದರೆ ಬಾಡಿಗೆ ಅಥವಾ ಲೀಸ್ ಮೂಲಕ ಹಣ ಕೈ ಸೇರಲಿದೆ. ಶೇರ್ ಮಾರ್ಕೆಟ್ನಲ್ಲಿ ಲಾಭ ಬರಬೇಕಾದರೆ ದೀರ್ಘಾವಧಿಯ ಹೂಡಿಕೆ ಮಾಡಿ. ಇಂಟ್ರಾಡೇ ಟ್ರೇಡಿಂಗ್ನಲ್ಲಿ ಹಣ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಹಳೆಯ ಆಸ್ತಿಯನ್ನು ಮಾರಿ ಹೊಸ ಆಸ್ತಿ ಮಾಡುವ ಯೋಗವಿದೆ. ಗೃಹಿಣಿಯರಿಗೆ ಈ ವರ್ಷ ಕೈಯಲ್ಲಿ ಹಣ ಓಡಾಡಲಿದೆ. ಸಣ್ಣ ಪ್ರಮಾಣದ ಗೃಹ ಕೈಗಾರಿಕೆ ಅಥವಾ ಹೈನುಗಾರಿಕೆ ಮಾಡುವ ಮಹಿಳೆಯರಿಗೆ ವಿಶೇಷ ಲಾಭ ಕಾದಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ಸುರಕ್ಷಿತ. ಮಕರ ರಾಶಿಯವರು ಕುಟುಂಬಕ್ಕೆ ಪ್ರಾಣ ಕೊಡುತ್ತಾರೆ.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕುಟುಂಬ ಜೀವನದಲ್ಲಿ ಶಾಂತಿ ನೆಲೆಸಲಿದೆ. ಮನೆಯಲ್ಲಿ ಕಿರಿಯ ಸಹೋದರ ಅಥವಾ ಸಹೋದರಿಯ ವಿವಾಹದಂತಹ ಶುಭ ಕಾರ್ಯಗಳು ನಡೆಯುವ ಯೋಗವಿದೆ. ಇದರಿಂದ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತದೆ. ಗಂಡ ಹೆಂಡತಿಯ ಸಂಬಂಧದ ಬಗ್ಗೆ ಹೇಳುವುದಾದರೆ, ವರ್ಷದ ಆರಂಭದಲ್ಲಿ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು, ಅಹಂಕಾರದ ಘರ್ಷಣೆಗಳು ಬರಬಹುದು. ನಿಮ್ಮ ಕೋಪ ಮತ್ತು ಒರಟು ಮಾತುಗಳು ಸಂಬಂಧವನ್ನು ಹಾಳು ಮಾಡಬಹುದು. ಆದರೆ ಗುರು ಬಲ ಬರುವುದರಿಂದ ತಾಳ್ಮೆಯಿಂದ ವರ್ತಿಸಿದರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಯಾರು ಡೈವರ್ಸ್ ಅಥವಾ ವಿಚ್ಛೇದನದ ಅಂಚಿನಲ್ಲಿದ್ದೀರೋ ಅಂತಹವರಿಗೆ ರಾಜಿ ಸಂಧಾನದ ಮೂಲಕ ಮತ್ತೆ ಒಂದಾಗುವ ಅವಕಾಶಗಳು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸೃಷ್ಟಿಯಾಗಲಿವೆ. ಕೋರ್ಟ್ ಮೆಟ್ಟಿಲೇರಿದ್ದ ಸಂಬಂಧಗಳು ಹಿರಿಯರ ಮಧ್ಯಸ್ಥಿಕೆಯಿಂದ ಬಗೆಹರಿಯಲಿವೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿರುವ ಯುವಕ ಯುವತಿಯರಿಗೆ ಇದು ನಿರ್ಣಾಯಕ ವರ್ಷ. ನಿಮ್ಮ ಪ್ರೀತಿಗೆ ಮನೆಯವರ ಒಪ್ಪಿಗೆ ಸಿಗುವ ಕಾಲ ಕೂಡಿ ಬಂದಿದೆ. ಆದರೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಸ್ವಲ್ಪ ಎಚ್ಚರವಿರಲಿ. ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಪ್ರೇಮ ಸಂಬಂಧದಲ್ಲಿ ಬಿರುಕು ಮೂಡುವ ಸಾಧ್ಯತೆ ಇದೆ. ನಂಬಿಕೆ ಬಹಳ ಮುಖ್ಯ. ಮಕ್ಕಳು ನಿಮ್ಮ ಶಿಸ್ತಿಗೆ ಹೆದರಿ ಸುಳ್ಳು ಹೇಳುವ ಸಾಧ್ಯತೆ ಇದೆ. ಅವರ ಜೊತೆ ಸ್ನೇಹಿತರಂತೆ ಬೆರೆಯಿರಿ. ತಂದೆಯವರ ಜೊತೆಗಿನ ವೈಮನಸ್ಸು ಸರಿಯಾಗಲಿದೆ. ವಯೋವೃದ್ಧರ ಆರೋಗ್ಯದ ಬಗ್ಗೆ, ವಿಶೇಷವಾಗಿ ಕೀಲುನೋವು ಮತ್ತು ಕಣ್ಣಿನ ಸಮಸ್ಯೆಯ ಬಗ್ಗೆ ಗಮನ ಹರಿಸಿ. ವಿದ್ಯಾರ್ಥಿ ಮಿತ್ರರೇ, ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರು ಚಿನ್ನದಂತಹ ವರ್ಷ. ವಿಶೇಷವಾಗಿ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದೀರೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. I A S, K A S ಅಥವಾ ಪೊಲೀಸ್ ಇಲಾಖೆಯ ಪರೀಕ್ಷೆ ಬರೆಯುವವರಿಗೆ ಗ್ರಹಗಳ ಬೆಂಬಲ ಚೆನ್ನಾಗಿದೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುವ ಕನಸು ಕಾಣುತ್ತಿರುವವರಿಗೆ ವೀಸಾ ತೊಡಕುಗಳು ನಿವಾರಣೆಯಾಗಿ ಬಯಸಿದ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗುವ ಯೋಗವಿದೆ. ಆದರೆ ಒಂದು ಮಾತು, ಸ್ನೇಹಿತರ ಸಹವಾಸದಿಂದ ದಾರಿ ತಪ್ಪುವ ಸಾಧ್ಯತೆ ಇದೆ. ನಿಮ್ಮ ಗುರಿಯ ಮೇಲೆ ಮಾತ್ರ ಕಣ್ಣಿರಲಿ. ವಿಶಿಷ್ಟ ಸ್ಕಿಲ್ ಅಥವಾ ಹೊಸ ಭಾಷೆಯನ್ನು ಕಲಿಯುವ ಯೋಗ ಈ ವರ್ಷ ನಿಮಗಿದೆ. ಅದು ನಿಮ್ಮ ಭವಿಷ್ಯದ ವೃತ್ತಿ ಜೀವನಕ್ಕೆ ದೊಡ್ಡ ಆಸ್ತಿಯಾಗಲಿದೆ. ವಿದ್ಯಾರ್ಥಿಗಳಿಗೆ ಶನಿ ಮಹಾತ್ಮ ಏಕಾಗ್ರತೆಯನ್ನು ನೀಡುತ್ತಾನೆ. Technical course, I T I, diploma, engineering ಮತ್ತು ಸಿವಿಲ್ ಸರ್ವಿಸ್ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಸಿಗಲಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಿಗುವ ಯೋಗವಿದೆ. ವ್ಯಾಪಾರಿಗಳಿಗೆ ಇದು ನಿಧಾನಗತಿಯಲ್ಲಿ ಏರಿಕೆ ಕಾಣುವ ವರ್ಷ. ರಾತ್ರೋರಾತ್ರಿ ಶ್ರೀಮಂತರಾಗುವ ಕನಸು ಕಾಣಬೇಡಿ, ಅದು ಮಕರ ರಾಶಿಯವರಿಗೆ ಒಲಿಯುವುದಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಹಾಕುವ ಬಂಡವಾಳ ದೀರ್ಘಕಾಲದವರೆಗೆ ಲಾಭ ನೀಡುತ್ತದೆ. ಹಾರ್ಡ್ವೇರ್ ಶಾಪ್ ಗುತ್ತಿಗೆದಾರರು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಇದು ಸುವರ್ಣಕಾಲ. ಲೇಬರ್ ಸಮಸ್ಯೆ ಕಾಡಬಹುದು. ಅವರಿಗೆ ಸರಿಯಾದ ಸಂಬಳ ಕೊಟ್ಟು ಖುಷಿಯಾಗಿಟ್ಟುಕೊಳ್ಳಿ. ವ್ಯಾಪಾರಸ್ಥರಿಗೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ಪಾಲುದಾರಿಕೆಯನ್ನು ತಂದುಕೊಡಲಿದೆ. ನೀವು ಪಾಲುದಾರಿಕೆಯಲ್ಲಿ ಬಿಸಿನೆಸ್ ಮಾಡುತ್ತಿದ್ದರೆ ಪಾರದರ್ಶಕತೆ ಕಾಪಾಡಿಕೊಳ್ಳಿ. ಕಬ್ಬಿಣ, ಸಿಮೆಂಟ್, ಕಟ್ಟಡ ನಿರ್ಮಾಣ ಮತ್ತು ಆಹಾರೋದ್ಯಮದಲ್ಲಿ ಇರುವ ಮಕರ ರಾಶಿಯವರಿಗೆ ಲಾಭದ ಪ್ರಮಾಣ ದುಪ್ಪಟ್ಟಾಗಲಿದೆ. ಹೊಸ ಬ್ರಾಂಚ್ ತೆರೆಯಲು ಅಥವಾ ಬಿಸಿನೆಸ್ ವಿಸ್ತರಣೆ ಮಾಡಲು ಇದು ಸೂಕ್ತ ಸಮಯ. ರೈತರಿಗೆ ಮತ್ತು ಕೃಷಿಕರಿಗೆ ಈ ವರ್ಷ ಮಿಶ್ರ ಫಲ. ಆದರೆ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವವರಿಗೆ ಉತ್ತಮ ಧಾರಣೆ ಸಿಗಲಿದೆ. ಜಮೀನು ತಂಟೆ ತಾಪತ್ರಯಗಳು ಇದ್ದರೆ ಅಥವಾ ಕೋರ್ಟ್ನಲ್ಲಿ ಸಿವಿಲ್ ಕೇಸ್ ನಡೆಯುತ್ತಿದ್ದರೆ ತೀರ್ಪು ನಿಮ್ಮ ಪರವಾಗಿ ಬರುವ ಅಥವಾ ಕೇಸ್ ಇತ್ಯರ್ಥವಾಗುವ ಲಕ್ಷಣಗಳು ದಟ್ಟವಾಗಿವೆ. ಇದು ನಿಮಗೆ ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. ಎಲ್ಲರಿಗೂ ಸ್ವಂತ ಮನೆ ಕಟ್ಟಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗೃಹ ಭಾಗ್ಯ ಬಲವಾಗಿ ಗೋಚರಿಸುತ್ತಿದೆ. ಸ್ವಂತ ಸೈಟ್ ತೆಗೆದುಕೊಳ್ಳುವ ಅಥವಾ ಅರ್ಧಕ್ಕೆ ನಿಂತಿದ್ದ ಮನೆ ಕೆಲಸವನ್ನು ಪೂರ್ತಿಗೊಳಿಸುವ ಯೋಗವಿದೆ.
ವಿಶೇಷವಾಗಿ ಆಗಸ್ಟ್ ನಂತರ ವಾಹನ ಖರೀದಿ ಮಾಡುವ ಯೋಗ ಕೂಡ ಕೂಡಿ ಬರಲಿದೆ. ಕೃಷಿ ಭೂಮಿ ಖರೀದಿಸಲು ಇದು ಅತ್ಯುತ್ತಮ ಸಮಯ. ಆದರೆ ಆಸ್ತಿ ಖರೀದಿಸುವಾಗ ದಾಖಲೆ ಪತ್ರಗಳನ್ನು ಎರಡು ಬಾರಿ ಪರಿಶೀಲಿಸಿ. ಇಲ್ಲದಿದ್ದರೆ ಸಣ್ಣ ಎಡವಟ್ಟು ಆಗುವ ಸಾಧ್ಯತೆ ಇದೆ. ತಂದೆ ಅಥವಾ ತಾಯಿಯ ಹೆಸರಿನಲ್ಲಿ ಆಸ್ತಿ ಮಾಡುವುದು ಈ ವರ್ಷ ಹೆಚ್ಚು ಶ್ರೇಯಸ್ಕರ. ವಾಹನ ಖರೀದಿ ಮಾಡುವಾಗ ಕಪ್ಪು ಅಥವಾ ನೀಲಿ ಬಣ್ಣದ ವಾಹನ ನಿಮಗೆ ಶುಭ. ಸೆಕೆಂಡ್ ಹ್ಯಾಂಡ್ ವಾಹನ ಖರೀದಿ ಲಾಭದಾಯಕವಾಗಿರಬಹುದು. ಆದರೆ ವಾಹನದ ಇನ್ಶೂರೆನ್ಸ್ ಮತ್ತು ಪೇಪರ್ ಸರಿಯಾಗಿದೆಯೇ ಎಂದು ಪರಿಶೀಲಿಸಿ. ಆರೋಗ್ಯವೇ ಭಾಗ್ಯ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಹೊಸ ಚಿಕಿತ್ಸೆಯಿಂದ ಗುಣಮುಖರಾಗುವ ಯೋಗವಿದೆ. ಆದರೆ ಮಂಡಿನೋವು, ಬೆನ್ನುನೋವು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಆಗಾಗ ಕಾಡಬಹುದು. ನಿಮ್ಮ ಆಹಾರ ಪದ್ಧತಿಯಲ್ಲಿ ಶಿಸ್ತು ಇಲ್ಲದಿರುವುದೇ ಇದಕ್ಕೆ ಕಾರಣ. ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಬೇಕು. ವಿಶೇಷವಾಗಿ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಇದೆ. ವೈದ್ಯಕೀಯ ಖರ್ಚುಗಳು ಬರಬಹುದು. ವಯೋವೃದ್ಧರಿಗೆ ತೀರ್ಥಯಾತ್ರೆಗೆ ಹೋಗುವ ಯೋಗವಿದೆ. ಕಾಶಿ, ರಾಮೇಶ್ವರ ಅಥವಾ ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗಲಿದೆ. ಮನೆಯ ಬೆನ್ನೆಲುಬಾದ ಗೃಹಿಣಿಯರಿಗೆ ಎರಡು ಸಾವಿರದ ಇಪ್ಪತ್ತಾರು ಬಹಳ ಸಂತೋಷದ ವರ್ಷ. ಚಿನ್ನಾಭರಣ ಖರೀದಿ ಮಾಡುವ ಯೋಗ ಅಥವಾ ಗಂಡನಿಂದ ವಿಶೇಷ ಉಡುಗೊರೆ ಸಿಗುವ ಸಾಧ್ಯತೆ ಇದೆ. ಸ್ವಂತ ಉದ್ಯೋಗ ಮಾಡಲು ಬಯಸುವ ಮಹಿಳೆಯರಿಗೆ ಮನೆಯವರೇ ಬಂಡವಾಳ ಹಾಕಿ ಪ್ರೋತ್ಸಾಹ ನೀಡಲಿದ್ದಾರೆ. ಅಡುಗೆ ಕೆಲಸ, ಟೈಲರಿಂಗ್ ಅಥವಾ ಬ್ಯೂಟಿಷಿಯನ್ ಕೋರ್ಸ್ ಕಲಿಯಲು ಇದು ಸುವರ್ಣಕಾಲ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರು ಶುಭ ಸುದ್ದಿ ತರಲಿದೆ. ಗುರುವಿನ ದೃಷ್ಟಿ ಸಂತಾನ ಭಾವದ ಮೇಲೆ ಬೀಳುವುದರಿಂದ ಮನೆಯಲ್ಲಿ ತೊಟ್ಟಿಲು ತೂಗುವ ಭಾಗ್ಯ ಪ್ರಾಪ್ತಿಯಾಗಲಿದೆ. ಮಕ್ಕಳ ವಿದ್ಯಾಭ್ಯಾಸದ ಚಿಂತೆಯಲ್ಲಿದ್ದ ತಾಯಂದಿರಿಗೆ ಮಕ್ಕಳ ಪ್ರಗತಿ ಕಂಡು ಹೆಮ್ಮೆ ಎನಿಸಲಿದೆ. ಸ್ನೇಹಿತರೆ, ವಿಡಿಯೋದ ಅತಿ ಮುಖ್ಯ ಘಟ್ಟಕ್ಕೆ ಬಂದಿದ್ದೇವೆ. ಎಲ್ಲವೂ ಚೆನ್ನಾಗಿದೆ ಎಂದು ಮೈಮರೆಯಬೇಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರು ಎದುರಿಸಬೇಕಾದ ಒಂದು ಕಠಿಣ ಸವಾಲು ಇದೆ. ಅದುವೇ ವಂಚನೆ ಮತ್ತು ಅಪವಾದ. ವರ್ಷದ ಮಧ್ಯಭಾಗದಲ್ಲಿ ನೀವು ಅತಿಯಾಗಿ ನಂಬಿದ ಸ್ನೇಹಿತ ಅಥವಾ ಹತ್ತಿರದ ಸಂಬಂಧಿಯೇ ನಿಮ್ಮ ಬೆನ್ನ ಹಿಂದೆ ಮಾತನಾಡಿ ನಿಮಗೆ ಇಲ್ಲದ ಅಪವಾದವನ್ನು ಹೊರಿಸುವ ಸಾಧ್ಯತೆ ಇದೆ. ಅಥವಾ ನೀವು ಮಾಡದ ತಪ್ಪಿಗೆ ನೀವು ಉತ್ತರಿಸಬೇಕಾದ ಪರಿಸ್ಥಿತಿ ಬರಬಹುದು. ಇದು ನಿಮ್ಮ ಮನಸ್ಸಿಗೆ ಆಘಾತ ನೀಡಬಹುದು. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಇದಕ್ಕೇನು ಪರಿಹಾರ ಎಂದು ನೋಡುವುದಾದರೆ, ಮೌನವೇ ಆಯುಧ. ಹೌದು, ಯಾರ ಬಗ್ಗೆಯೂ ಗೋಸಿಪ್ ಮಾಡಬೇಡಿ. ನಿಮ್ಮ ಕೆಲಸದ ಕಡೆಗೆ ಮಾತ್ರ ಗಮನ ಕೊಡಿ. ಪ್ರತಿ ಮಂಗಳವಾರ ಮತ್ತು ಶನಿವಾರ ತಪ್ಪದೇ ಹನುಮಾನ್ ಚಾಲೀಸಾವನ್ನು ಪಠಿಸಿ ಅಥವಾ ದೇವಸ್ಥಾನದಲ್ಲಿ ಕುಳಿತು ಒಮ್ಮೆ ಕೇಳಿಸಿಕೊಳ್ಳಿ. ಶನಿವಾರದಂದು ನಿರ್ಗತಿಕರಿಗೆ ಅಥವಾ ಅಂಗವಿಕಲರಿಗೆ ಕಪ್ಪು ಬಟ್ಟೆ ಅಥವಾ ಎಳ್ಳೆಣ್ಣೆಯನ್ನು ದಾನ ಮಾಡಿ ಅಥವಾ ಕಾಗೆಗೆ ಆಹಾರ ಇಡಿ. ಯಾವುದೇ ಕಾರಣಕ್ಕೂ ಕೋರ್ಟ್ ವಿಷಯಗಳಲ್ಲಿ ಸುಳ್ಳು ಸಾಕ್ಷಿ ಹೇಳಲು ಹೋಗಬೇಡಿ. ಅದು ನಿಮಗೆ ತಿರುಗುಬಾಣವಾಗಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಒಂದು ಪುನರುಜ್ಜೀವನದ ವರ್ಷ. ಕಷ್ಟಗಳು ಕರಗಿ ಸುಖದ ಸೂರ್ಯ ಹುಟ್ಟುವ ವರ್ಷ. ನಿಮ್ಮ ಛಲ, ಪರಿಶ್ರಮ ಮತ್ತು ಆಂಜನೇಯನ ಭಕ್ತಿ ನಿಮ್ಮನ್ನು ಕಾಪಾಡುತ್ತದೆ. ಬಂದ ಅವಕಾಶಗಳನ್ನು ಬಳಸಿಕೊಳ್ಳಿ, ಆಲಸ್ಯವನ್ನು ಬಿಡಿ. ಯಶಸ್ಸು ನಿಮ್ಮ ಪಾದದಡಿಯಲ್ಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಇದು ನನಗೆ ಇನ್ನಷ್ಟು ಉತ್ಸಾಹ ನೀಡುತ್ತದೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Rashi Master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ನೆನಪಿರಲಿ, ಕಮೆಂಟ್ನಲ್ಲಿ ಜೈ ಭಜರಂಗಬಲಿ ಎಂದು ಬರೆಯುವುದನ್ನು ಮರೆಯಬೇಡಿ. ಒಳ್ಳೆಯ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆ ಖಂಡಿತ ಫಲಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಆಸಕ್ತಿಕರ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.